Hi, hello friends, welcome back to my channel. ಇವತ್ತು ನಾನೊಂದು ನಾನ್ ವೆಜ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಅದು ಬಂದು liver pepper dry, chicken liver pepper dry. So ಅದಕ್ಕೆ ಬೇಕಾಗಿರೋಂತಹ ಮಸಾಲ ಐಟಮ್ಸ್, ಆನಿಯನ್, ಕರಿ ಲೀವ್ಸ್ ಮತ್ತು ಚಿಕನ್ ಲಿವರ್. ಸೊ ಫಸ್ಟು ಬಾಣಲಿಗೆ ಎಣ್ಣೆನ ಹಾಕಿಬಿಟ್ಟು, ಎಣ್ಣೆ ಕಾದ ನಂತರ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಸೊ ಎರಡನ್ನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೋಬೇಕು. ಸೊ ಫಸ್ಟು ಆನಿಯನ್ ಹಾಕಿದ್ದಾರೆ, ಅದು ಸ್ವಲ್ಪ ಬ್ರೌನಿಷ್ ಆದಮೇಲೆ ಕರಿ ಲೀವ್ಸ್ ಕೂಡ ಹಾಕಿಬಿಟ್ಟು ಫ್ರೈ ಮಾಡ್ತಿದ್ದಾರೆ. ಸೊ ಕರಿ ಲೀವ್ಸ್ ಏನಕ್ಕೆ ಹಾಕ್ತೀವಿ ಅಂದರೆ, ಸ್ವಲ್ಪ ಟೇಸ್ಟ್ನ ಇನ್ನೊಂದು ಸ್ವಲ್ಪ ಎನ್ಹ್ಯಾನ್ಸ್ ಮಾಡುತ್ತೆ ಅಂತ ಅಷ್ಟೆ. ಇದೆರಡು ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೋಬೇಕಾಗತ್ತೆ. ಇದಾದ ನಂತರ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ತಾಯಿದ್ದೀವಿ. ಸೊ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಅದನ್ನು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೋಬೇಕು. ಸೊ ಅಫ್ಕೋರ್ಸ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾವೇ ಮನೇಲಿ ಮಾಡ್ಕೊಳ್ಳೋದ್ರಿಂದ, ಸೊ ಅದಕ್ಕೆ ನಾವು ಯಾವುದೇ ಪ್ರಿಸರ್ವೇಟಿವ್ಸ್ನ ಆ್ಯಡ್ ಮಾಡಿರೋಲ್ಲ. ಸೊ ಈಗ ಮೂರನ್ನು ಫ್ರೈ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇದು ಬಂದು ನನ್ನ ಹಸ್ಬೆಂಡು ಮಾಡ್ತಿರೋಂತಹ ರೆಸಿಪಿ. ಸೊ ನಾನು ಜಸ್ಟು ವಿಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ, ಕಂಪ್ಲೀಟ್ ರೆಸಿಪಿ ಅವರೇ ಮಾಡಿರೋದು. ಸೊ ಅದಕ್ಕೆ ಬೇಕಾಗಿರೋಂತಹ ಮಸಾಲಾಸ್ನ ಆ್ಯಡ್ ಮಾಡ್ತಿದ್ದಾರೆ. ಫಸ್ಟು ಅರ್ಶಿಣದ ಪುಡಿನ ಹಾಕ್ಕೊಂಡಿದ್ದಾರೆ, ಅದಾದಮೇಲೆ ಚಿಲ್ಲಿ ಪೌಡರು. ಚಿಲ್ಲಿ ಪೌಡರ್ ಎಷ್ಟು ಬೇಕು ರುಚಿಗೆ ಅಷ್ಟನ್ನು ಹಾಕ್ಕೊತಾ ಇದ್ದಾರೆ. ಅದಾದ ನಂತರ ಧನಿಯಾ ಪೌಡರ್ ಕೂಡ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಸೊ ಧನಿಯಾ ಪೌಡರು, ಚಿಲ್ಲಿ ಪೌಡರು ಮತ್ತು ಸ್ವಲ್ಪ ಅರಿಶಿನ, ಇವು ಮೂರನ್ನು ಹಾಕಿಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು. ಮತ್ತು ಸೊ ಈಗೇನೋ ಆನಿಯನ್ ಆಗಲಿ, ಕರಿ ಲೀವ್ಸ್ ಆಗಲಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೆಕ್ಸ್ಟು ಚಿಲ್ಲಿ ಪೌಡರು ಮತ್ತು ಧನಿಯಾ ಪೌಡರ್, ಇವೆಲ್ಲನೂ ನೀಟಾಗಿ ಒಳ್ಳೆ ಮಿಕ್ಸ್ ಬರೋ ತನಕ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸೊ ಇದು ನೀಟಾಗಿ ಫ್ರೈ ಆದಮೇಲೆ ಚಿಕನ್ ಲಿವರ್ ಏನಿದೆ ಅದನ್ನು ಒಂದೊಂದಾಗೆ ಬಾಣಲಿನಲ್ಲಿ ಹಾಕ್ತಾ ಇದ್ದಾರೆ. ಸೊ ನೋಡ್ತಾ ಇರ್ಬೋದು, ಚಿಕನ್ ಲಿವರ್ನೆಲ್ಲ ಬಾಣಲಿಗೆ ಹಾಕ್ತಾ ಇದ್ದಾರೆ. ಚಿಕನ್ ಲಿವರ್ ಹೆಲ್ತ್ ವೈಸ್ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಸೊ ಹಾಗಾಗಿ ಎವ್ರಿ 15 ಡೇಸ್ ಒನ್ಸ್ ಯಾವಾಗ ಸಿಗುತ್ತೆ ಆವಾಗ ನಮ್ಮ ಮನೆಗೆ ಕಾಮನಾಗಿ ತರ್ತಿರ್ತಾರೆ. ಸೊ ಯಾರಿಗೆಲ್ಲ ಇಷ್ಟ ಆಗುತ್ತೆ ಚಿಕನ್ ಲಿವರು, ದಯವಿಟ್ಟು ಕಮೆಂಟ್ ಮಾಡಿ ಆಯಿತಾ. ಸೊ ಈಗ ಚಿಕನ್ ಲಿವರ್ನ ನೀಟಾಗಿ ಮಿಕ್ಸ್ ಮಾಡ್ತಿದ್ದಾರೆ ಏನು ಮಸಾಲೆ ಇತ್ತು ಅದ್ರ ಜೊತೆ. ಸೊ ನೀಟಾಗಿ ಮಿಕ್ಸ್ ಕೊಡ್ತಾ ಇದ್ದಾರೆ. ಇದು ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗಬೇಕು ಇದರಲ್ಲಿ. ಮತ್ತು ಇದಕ್ಕೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡಬೇಕು, ಯಾಕಂದರೆ ನೀಟಾಗಿ ಇದು ಸೆಟ್ ಆಗಲಿ ಅಂತ. ಸೊ ವಾಟರ್ನ ಆ್ಯಡ್ ಮಾಡೋದ್ರಿಂದ ಬೇಗ ಫ್ರೈ ಆಗುತ್ತೆ ಆ್ಯಂಡ್ ಬೇಗ ಬೇಯುತ್ತೆ ಅನ್ನೋ ರೀಸನಿಂದಾಗಿ ಆ್ಯಡ್ ಮಾಡ್ಕೊತಾಯಿದ್ರು. ಸೊ ಈಗ ನೀರನ್ನು ಕೂಡ ಆ್ಯಡ್ ಮಾಡಾಯಿತು. ಇದಿವಾಗ ನೀಟಾಗಿ ಫ್ರೈ ಆಗಬೇಕು. ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸಿ ಮತ್ತೆ ಒಂದು ಮಿಕ್ಸ್ ಕೊಟ್ಬಿಟ್ಟು ಫ್ರೈ ಮಾಡೋಕ್ಕಿಟ್ರು. ನೆಕ್ಸ್ಟ್ ಪಕ್ಕದಲ್ಲಿ ಇನ್ನೊಂದು ಸ್ಟವ್ ಆನ್ ಮಾಡಿಕೊಂಡು ಫ್ರೈಯಿಂಗ್ ಪ್ಯಾನಿಗೆ ಜೀರಿಗೆ ಮತ್ತು ಮೆಣಸು ಎರಡನ್ನೂ ಆ್ಯಡ್ ಮಾಡಿಬಿಟ್ಟು ಸೊ ಅದನ್ನು ಲೈಟಾಗಿ ಡ್ರೈ ಫ್ರೈ ಮಾಡ್ಕೊತಾ ಇದ್ದಾರೆ. ಯಾಕಂದರೆ ಇದೇ ಮೇಯ್ನ್ ಇಂಗ್ರೀಡಿಯೆಂಟು ನಮ್ಮ ಚಿಕನ್ ಲಿವರ್ ಫ್ರೈಗೆ, ಪೆಪ್ಪರ್ ಡ್ರೈಗೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋಬೇಕು. ಸೊ ಡ್ರೈ ರೋಸ್ಟೇ ಮಾಡ್ತಿರೋದಿಲ್ಲಿ. ಸೊ ನೀಟಾಗಿ ಅದು ಲೈಟಾಗಿ ರೋಸ್ಟ್ ಆದಮೇಲೆ ಇದನ್ನು ನಾವು ಮಿಕ್ಸರಲ್ಲಿ ಪೌಡರ್ ಮಾಡ್ಕೊಳ್ಳೋದಕ್ಕಿಂತ ಈ ಕುಟ್ಟಾಣಿನಲ್ಲಿ ಪೌಡರ್ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ಸ್ವಲ್ಪ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಮಾಡ್ತಿರೋದು. ಸೊ ಈಗ ಕುಟ್ಟಾಣಿನಲ್ಲಿ ನೀಟಾಗಿ ಕುಟ್ಕೊಂಡಾಗಿದೆ. ಸೊ ಕುಟ್ಟಿದ ನಂತರ ಅದರಲ್ಲಿ ಬರೋ ಅಂತಹ ಪೌಡರ್ನ ಲಾಸ್ಟ್ ಫೈನಲ್ ಟಚ್ ಆಗಿ ಆ್ಯಡ್ ಮಾಡಬೇಕಾಗತ್ತೆ. ಇನ್ನೊಂದು ಸ್ವಲ್ಪ ವಾಟರ್ ಬೇಕಿತ್ತು, ಯಾಕಂದರೆ ಗ್ರೇವಿ ಕನ್ಸಿಸ್ಟೆನ್ಸಿಲಿ ಬರಬೇಕು ಅನ್ನೋ ಉದ್ದೇಶದಿಂದ ಇನ್ನೊಂದು ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದಾರೆ. ಮತ್ತು ಅದನ್ನು ನೀಟಾಗಿ ಮಿಕ್ಸ್ ಕೊಡ್ತಾಯಿದ್ದಾರೆ. ಸೊ ಇವಾಗ ಇದೊಂದು ಸ್ವಲ್ಪ ಇನ್ನು ಸ್ವಲ್ಪ ಬೆಂದ ಮೇಲೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನೆಲ್ಲ ಸೇರಿಸ್ಕೊಂಡು ಇದು ನೀಟಾಗಿ ನೋಡಿ ಇವಾಗ ಬೆಂದಿದೆ ಅಂತ ಅನಿಸುತ್ತೆ. ಸೊ ಟೇಸ್ಟೆಲ್ಲ ನೋಡಿದರೆ ಫೈನಲ್ ಟಚಪ್ ಬಂದುಬಿಟ್ಟು ಮೆಣಸು ಮತ್ತು ಜೀರಿಗೆ ಪೌಡರ್ನ ಆ್ಯಡ್ ಮಾಡ್ತಿದ್ದೇವೆ. ಇದೇ ಫೈನಲ್ ಟಚ್ಚು. ಇವಾಗ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ಸೊ ಈಗ ನಮ್ಮ chicken liver pepper dry ready to eat. So ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನನ್ನು ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚೆಚ್ಚು ವೀಡಿಯೋಗಳನ್ನ ಹಾಕೋಕ್ಕೆ ನನಗೂ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. ಸೊ ದಯವಿಟ್ಟು ಏನೇ ತಪ್ಪಿದ್ರೂ ಪ್ಲೀಸ್ ಕಮೆಂಟ್ ಮಾಡಿ, ಆಯಿತಾ? Thank you.